ನಮಸ್ಕಾರ, ಗಾನವಿ ನಮ್ ಜೊತೆ ಇದ್ದಾಳೆ. ಅವಳು ತನ್ನ ಅನುಭವನ ಈಗ ಹಂಚ್ಕೊಳ್ತಾಳೆ.
ನನ್ನ ಹೆಸರು ಗಾನವಿ. ನಾನು ಏಯ್ತಲ್ಲಿ ಓದ್ತಾ ಇದ್ದೀನಿ. ನನಗೆ 2 ವೀಕ್ಸಿಂದ ಸ್ಕಿನ್ ರ್ಯಾಷಸ್ ಆಗಿತ್ತು. ಏನೂ ತೊಗೊಂಡಿರ್ಲಿಲ್ಲ. ನಮ್ಮ ಅಮ್ಮನ ಫ್ರೆಂಡು ಪೂರ್ಣಿಮಾ ಆಂಟಿ ಅವರು colortherapy ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕರ್ಕೊಬಂದಿದ್ರು. ಆರಿಕ್ಯುಲರ್ ಮತ್ತು colortherapy ಹೇಳಿದರು. 24 ಅವರ್ಸಲ್ಲಿ ರಿಸಲ್ಟ್ ಬಂದಿದೆ, ಕಡಿಮೆ ಆಗಿದೆ. Thank you aunty.
So ನಮ್ಮ ಆರಿಕ್ಯುಲರ್ ಆಗ್ಲಿ ಅಥವಾ colortherapy ಆಗ್ಲಿ ಎಲ್ಲಾ ವಯಸ್ಸಿನವ್ರಿಗೂ ಸೂಟ್ ಆಗುತ್ತೆ ಮತ್ತೆ ತುಂಬಾ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತೆ. ಈಗ ಇದು 13 ವರ್ಷದ ಹುಡುಗಿ, ಇವಳಿಗೆ ಸ್ಕಿನ್ ರ್ಯಾಷಸ್ಗೆ ಜಸ್ಟ್ ಆರಿಕ್ಯುಲರ್ ಮತ್ತೆ ಕಲರ್ ಅಲ್ಲಿ ವಿತಿನ್ 24 ಅವರ್ಸ್ ಚೇಂಜಸ್ ನ ಕಂಡುಕೊಂಡಿದ್ದಾರೆ. ಅದೇ ನೀವು ಮಾಮೂಲಿ ಚಿಕಿತ್ಸೆಗಳಿಗೆ ಹೋಗಿದ್ರೆ ಅದು ಎಷ್ಟು ಪ್ರೊಲಾಂಗ್ ಆಗ್ತಿತ್ತು ಅಂತ ನಿಮ್ಗೆ ಗೊತ್ತು. ಯಾಕೆಂದ್ರೆ ಸ್ಕಿನ್ನಿನ ವಿಚಾರ ಬಂದಾಗ ಅದು ತುಂಬಾ ಇರುತ್ತೆ. ಅದರಲ್ಲಿ ಚಿಕಿತ್ಸೆ ಕೊಡ್ಬೇಕಾದ್ರೆ ಎಂತ ಕ್ರೀಮ್ಗಳನ್ನ ತುಂಬಾ ಹಚ್ಕೋಬೇಕು, ಮಾತ್ರೆಗಳನ್ನ ತಗೋಬೇಕು. ಅವರು ಸ್ಕಿನ್ನಿನ ಪ್ರಾಬ್ಲಮ್ ಅಂದಿದ ತಕ್ಷಣ ಸೆಡೆಟಿವ್ಸೇ ಕೊಡ್ತಾರೆ. ಅದು ಅವ್ರಿಗೆ ನಿದ್ರೆ ಜಾಸ್ತಿ ಮಾಡತ್ತೆ, ಆಮೇಲೆ ಅವರ ರೊಟೀನ್ಗೆ ಎಫೆಕ್ಟ್ ಮಾಡುತ್ತೆ. ಆದ್ರೆ ನಮ್ಮ ಈ ಆರಿಕ್ಯುಲರ್ ಇಂದ ಆ ಮಗುಗೆ ಒಂದು ದಿನದಲ್ಲೇ ಡಿಫರೆನ್ಸ್ ಸಿಕ್ಕಿದೆ. ಸೊ ನೀವು ಈ ಚಿಕಿತ್ಸೆಯನ್ನ ಒಂದ್ಸತಿ ಟ್ರೈ ಮಾಡ್ಬೋದು. Thank you. ಇಂತಹ ಅದ್ಭುತವಾದಂತಹ ವಿದ್ಯೆನ ನಮ್ಗೆ ಬಸವರಾಜ್ ಸರ್ ಅವರು ಹೇಳ್ಕೊಟ್ಟಿದ್ದಾರೆ. ಅವರಿಗೆ ನಾವು ತುಂಬಾ ಕೃತಜ್ಞರಾಗಿರ್ತೀವಿ. Thank you sir.